ಶರಾವತಿ ಮುಳುಗಡೆ ಪ್ರದೇಶ ವಿಚಾರದಲ್ಲಿ ನಿಮ್ಮ ರೈಟ್ಸ್ ಇದು, ಆ ರೈತರ ಹಕ್ಕು. ಗೌರವ ಅಂತ ಕಾಗೋಡು ತಿಮ್ಮಪ್ಪನವರು ರೆವೆನ್ಯೂ ಮಿನಿಸ್ಟರ್ ಇದ್ದಾಗ ಅಂತ ವ್ಯಕ್ತಿಗಳಿಗೆ, ಅಂತ ಪಕ್ಷಕ್ಕೆ ಮೊನ್ನೆ ಎರಡ್ ಸಾವಿರದ ಹದಿನೈದರಲ್ಲಿ ಸ್ಪೀಕರ್ ಆದಾಗ, ರೆವೆನ್ಯೂ ಮಿನಿಸ್ಟರ್ ಇದ್ದಾಗ ಸರ್ವೆ ಮಾಡಿಸಿ ಒಟ್ಟು ಒಂಬತ್ ಸಾವಿರದ ಒಂಬೈನೂರ ಚಿಲ್ಲರೆ ಭೂಮಿಯನ್ನ ಆ ಸಂದರ್ಭದಲ್ಲಿ ಡಿನೋಟಿಫೈ ಮಾಡಿ ರಿಲೀಸ್ ಮಾಡಿದಂತ ಭೂಮಿ ಸರ್. ಅದರಲ್ಲಿ ಕೇವಲ ಐದು ಸಾವಿರ ಚಿಲ್ಲರೆ ಭೂಮಿ ಎಕರೆ ಮಾತ್ರ ಪ್ರಪೋಸಲ್ ಕಳಿಸ್ಕೊಟ್ರು. ಆದ್ರೆ ಫಾರೆಸ್ಟ್ ರೈಟ್ ಆಕ್ಟ್ ಬಂದ್ಮೇಲೆ ಆಮೇಲೆ ಯಾವುದೇ ತೀರ್ಮಾನ ಆಗ್ಬೇಕು ಆದ್ರೂ ಕೂಡ ಕೇಂದ್ರದ ಒಪ್ಪಿಗೆಯನ್ನ ಪಡೆದುಕೊಳ್ಬೇಕು ಅಂತೇಳಿ ಗಿರೀಶ್ ಆಚಾರ್ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಏನ್ ಕೇಸ್ ಹಾಕಿದ್ರು, ಆ ಕೇಸ್ ಮೇಲೆ ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತು, ರಿಜೆಕ್ಟ್ ಮಾಡ್ತು. ತಾಯಿ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದ ನಾನು, ನಮ್ಮ ಅಶೋಕ್ ನಾಯ್ಕ, ನಮ್ಮ ಹಾಲಪ್ಪನವರು, ಅವತ್ತು ಕೂಡ ನಮ್ಮ ಜಿಲ್ಲಾಧ್ಯಕ್ಷ ಮೇಘರಾಜ್ ಇದ್ರು, ನಮ್ಮ ಆರಗ ಜ್ಞಾನೇಂದ್ರ ಅವರಿದ್ರು. ಆ ಒಂದು ಡಿನೋಟಿಫೈ ಆದಂತ ಒಂಬತ್ ಸಾವಿರ ಎಕರೆಯಲ್ಲಿ ನಮ್ಮ ಕಾಗೋಡು ತಿಮ್ಮಪ್ಪನವ್ರ ಕಡೆಯಿಂದ ನಾಲ್ಕು ಸಾವಿರ ಎಕರೆ ಬಿಟ್ಟು ಹೋಗಿತ್ತು. ಮತ್ತೆ ಸರ್ವೆ ಮಾಡಿಸಿದೆ, ಮಾಡಿಸಿ ಒಂಬತ್ ಸಾವಿರದ ಒಂಬೈನೂರ ಎಕರೆ, ಈ ಒಂಬತ್ ಸಾವಿರ ಇರೋದು ಇಪ್ಪತ್ತು ಸಾವಿರ ಆಗ್ಬಿಟ್ಟಿದೆ. ಆ ವಿಚಾರಕ್ಕೆ ಆಮೇಲೆ ಬರೋಣ ಸರ್. ಅಟ್ಲೀಸ್ಟ್ ಒಂಬತ್ ಸಾವಿರ ಆದ್ರೂ ಕೂಡ ಅವ್ರ ಹೆಸರಿಗೆ ಆಗ್ಬೇಕು, ಆ ಕೆಲಸ ಆದ್ರೂ ಮಾಡೋಣ ಅಂದ್ರೆ ಮತ್ತೆ ಸರ್ವೆ ಮಾಡಿಸಿ ಒಂಬತ್ ಸಾವಿರ ಚಿಲ್ಲರೆಯನ್ನ ಕೇಂದ್ರ ಸರ್ಕಾರ ಸಬ್ಮಿಟ್ ಮಾಡಿಸಿದ್ವಿ. ಅಲ್ಲಿಂದ ಪತ್ರ ಬಂತು, ಒಂದು ತಿಂಗಳ ನಂತರ ಸ್ಟಡಿ ಆದ್ಮೇಲೆ ಪತ್ರ ಬಂತು, ಇದು ಈಗ ಆಲ್ರೆಡಿ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಅಲ್ಲಿ ಅಫಿಡವಿಟ್ ಹಾಕಿ ರಾಜ್ಯ ಸರ್ಕಾರದಿಂದ ಬರಬೇಕು ಅಂತ ಹೇಳಿ ನಮಗೆ ಪತ್ರ ಬಂತು. ಅಷ್ಟೊತ್ತಿಗೆ ಚುನಾವಣೆ ಘೋಷಣೆ ಆಯ್ತು. ಯಾರು ಈ ಸ್ಥಿತಿ ತಂದ್ರಲ್ಲ ಈ ಕಾಂಗ್ರೆಸ್ ಸರ್ಕಾರ, ಮತ್ತೆ ಅವರೇ ಬಂದಿದ್ದಾರೆ ಪುಣ್ಯಾತ್ಮರು. ಬಂದು ಈಗ ಒಂದ್ ವರ್ಷ ಆಯ್ತು, ಯಾಕೆ ಇನ್ನೂ ಕೂಡ ಅಫಿಡವಿಟ್ ಹಾಕ್ಲಿಕ್ಕೆ ಆಗಿಲ್ಲ ಅವ್ರ ಕೈಯಲ್ಲಿ. ಧೈರ್ಯವಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಇದು ನಾವ್ಯಾರೋ ಕೊಡುವಂತ ಏನೋ ಒಂದು ಸಹಾಯ ಹಸ್ತ ಅಲ್ಲ, ಇದು ರೈಟ್ಸ್ ಅವ್ರದ್ದು. ಆ ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು, ನಾವು ಮಾಡ್ಬೇಕಾದ್ರೆ ನನ್ನ ಕರ್ತವ್ಯ, ನಾನು ಮಾಡ್ಸೇ ಮಾಡಿಸ್ತೀನಿ, ಮಾಡ್ಸೇ ಮಾಡಿಸ್ತೀನಿ. ನಾನು ಅಹಂಕಾರದಿಂದ ಹೇಳ್ತಾ ಇಲ್ಲ, ಅದಕ್ಕೆ ಬೇಕಂತ ಎಲ್ಲಾ ರೀತಿಯಂತ ಪೂರಕವಾದಂತ ವ್ಯವಸ್ಥೆಗಳಾಗಿದೆ.